ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ruchitha Sudhi and welcome back to my channel. Sorry, ನಿಮ್ಮೆಲ್ಲರಿಗೂ ತುಂಬ ಅಂದರೆ ತುಂಬ ಲೇಟ್ ಆಗಿದೆ. ಆಲ್ರೆಡಿ ನಾನು 7 ಡೇಸ್ ಆಯಿತು ಯೂಟ್ಯೂಬಲ್ಲಿ ವ್ಲಾಗ್ ಹಾಕಿ. ಡ್ಯೂ ಟು ಸಮ್ ಇಶ್ಯೂಸಿಂದ, ಸ್ವಲ್ಪ ಪ್ರಾಬ್ಲಮ್ಸಿಂದ ನಾನು ವೀಡಿಯೋಸ್ ಹಾಕೋಕ್ಕಾಗಿರಲಿಲ್ಲ. ಬಟ್ ತುಂಬ ಜನ ಕೇಳಿದ್ರಿ ಆ್ಯಂಡ್ ನಮ್ಮ ಅಕ್ಕನ ಕೇಳಿದ್ದೀರಾ, ನನ್ನ ಕೇಳಿದ್ದೀರಾ, ನನ್ನ ಫ್ರೆಂಡ್ಸ್ ಎಲ್ಲ ಬೇರೆ ಫ್ರೆಂಡ್ಸ್ ಕಡೆಯಿಂದ ಎಲ್ಲ ಕೇಳಿಸಿದ್ದೀರಾ, ಯಾಕೆ ವ್ಲಾಗ್ ಹಾಕ್ತಿಲ್ಲ, ಪಾರ್ಟ್ 2 ಹಾಕ್ತೀನಿ ಅಂತ ಹೇಳಿದರು, ಹಾಕೇ ಇಲ್ಲ ಅಂತ. ಬಟ್ ಸಾರಿ ನಿಮ್ಮೆಲ್ಲರಿಗೂ ತಡವಾಗಿರೋದಕ್ಕೆ. ಆ್ಯಂಡ್ ಇದು ನಮ್ಮ ಅಕ್ಕನ ಮದುವೆಯ ವ್ಲಾಗ್ ಲಾಸ್ಟ್ ಸೀರೀಸ್ ಆಗಿಡುತ್ತೆ ಕೂಡ. ಆ್ಯಂಡ್ ಇನ್ನೊಂದು ಬೇಜಾರು ಫ್ಯಾಕ್ಟ್ ಅಂದರೆ ನನ್ನ ರಿಸೆಪ್ಷನ್ ಏನು ವ್ಲಾಗ್ ಮಾಡಿದ್ದಿಲ್ಲ. ಆ್ಯಂಡ್ ನನ್ನ ಕೈಯಲ್ಲಿ ಫೋನೇ ಇರಲಿಲ್ಲ ಅವತ್ತು, ಸೊ ಏನು ವ್ಲಾಗ್ ಮಾಡಿಲ್ಲ. ಒಂದು ಬಿಟ್ ಕ್ಲಿಪ್ಪಿಂಗ್ಸ್ ಕೂಡ ಇಲ್ಲ ರಿಸೆಪ್ಷನ್ದು. ಬಟ್ ನಮ್ಮ ಫೋಟೋಗ್ರಫಿ ಟೀಮ್ ಅವರು ನನಗೆ ಲೈಕ್ ವೀಡಿಯೋಸ್ ಕೊಡ್ತಾರೆ ಅಲ್ವಾ, ಹೈಲೈಟ್ಸ್ ರಿಸೆಪ್ಷನ್ಸ್ದು. ಸೊ ಅದನ್ನು ನಿಮ್ಮೆಲ್ಲರ ಜೊತೆ ಆವಾಗ ಶೇರ್ ಮಾಡ್ತೀನಿ. ಆ್ಯಂಡ್ ಇದು ಅಷ್ಟೊತ್ತಿಗೆ ಮತ್ತೊಮ್ಮೆ ಇನ್ನೊಂದ್ಸಲಿ ತಾಳಿ ಕಟ್ಟಿಸ್ತಾರೆ ನಮ್ಮ ಮನೆ ಕಡೆ. ಸೊ ಆವಾಗ ತಾಳಿ ಕಟ್ಟೋ ಮೂಮೆಂಟಲ್ಲಿ ಸೊ ಇದೆಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದಿತ್ತು. ಸೊ ನಾಗವಲ್ಲಿ ರಾಜ ಹೋಮ ಮಾಡ್ಬೇಕಾದ್ರೆ ಮತ್ತೊಮ್ಮೆ ತಾಳಿ ಕಟ್ಟಿಸ್ತಾರೆ. ಸೊ ತಾಳಿ ಕಟ್ಟೋ ಟೈಮಿಂದಿದ್ದು ಅವರಿಬ್ಬರು ಫುಲ್ ಎಕ್ಸಾಸ್ಟ್ ಆಗಿಬಿಟ್ಟಿದ್ರು, ಅವ್ರ ಫೇಸ್ ಎಲ್ಲ ಸಿಕ್ಕಾಪಟ್ಟೆ, because ಹೋಮಕ್ಕೆಲ್ಲ ಕೂತಾದ್ಮೇಲಿಂದ. ಆ್ಯಂಡ್ ಇಲ್ಲಿ ಭೂಮಕ್ಕೆ ರೆಡಿ ಮಾಡ್ತಿದ್ದೀವಿ.
ಹೇಳ ಏನಾದ್ರು. ಊಟಕ್ಕೆ ಹುಡುಗ ಹುಡುಗಿಗೆ ನಮ್ಮ ರಮ್ಯಾಕ ಫುಲ್ಲು ರಂಗೋಲಿ ಹಾಕ್ತಾ ಇದ್ದಾರೆ, ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಬಾಡ್ರಿ ಏನಾದ್ರು.
ಏ ಇವಳು ABCD ಮರ್ತೋಗ್ತಾಳೆ.
ಜಿ ಹಿಂಗ್ ಬಿಡ್ರಿ, ಹಿಂಗ್ ಲೈನು, ಒಂದ್ ಲೈನ್ ಹಿಂಗ್ ಬಿಡ್ರಿ.
ಹೆಂಗ್ ಹೋಗಿದೆ?
ಏ, ಇಲ್ಲಿ ಒಂದು ಲೈನ್ ಬಿಟ್ಟು ಹಿಂಗ್ ಹಾಕ್ರಿ. ಹಾ, ಇನ್ನೇನ್ ಮಾಡೋದು ಅಕ್ಕ? ವೈಟ್ ಅಲ್ಲಿ ಬಿಡ್ತೀರಾ? ಹಿಂಗ್ ಹಿಂಗೆ.
ಅದು ರಂಗೋಲಿ ಎಲ್ಲ ಹಿಂಗ್ ಹಿಂಗ್ ಬಿಡಕ್ಕೆ.
ತಗೊಳ್ಳೆ ಜಿಗೆ ತುಂಬ್ಸು. ಏ, ಇವಳು ಶೇಪ್ ಮನೆ ಹಾಳಾಗೋಗ, ತುಂಬ್ಸೆ. ನಾನಲ್ಲಪ್ಪ.
ನೀನು ವಿಡಿಯೋ ಮಾಡ್ಕೋಬೇಕಾರೆ ವ್ಲಾಗ್ ಎಡಿಟ್ ಮಾಡ್ತಿರ್ತೀಯ ಅಲ್ವಾ?
ಹಿಂಗ್ ಹಾಕು.
ನಗು ಬರಲ್ವಾ ನಿಂಗೆ?
ಏ, ನಂಗೇನು ಆಗಲ್ಲ. ಜಿ ಹೆಂಗೆ ಬರೆಯೋದು? ಜಿ ಹಿಂಗೆ. ಲೇ, ಎಷ್ಟಾಗಿದೆ ಗೈಸ್? ಗಣೇಶ ಮಾಡು ಅಂದ್ರೆ ಅವ್ರ ಅಪ್ಪನ್ ಮಾಡ್ತಾವ್ರೆ. ರೇ, ಬೆಳಗಿಂದ ಏನು ತಿಂದಿಲ್ಲ ಕಣೆ ಪಾಪ ನಮ್ಮಪ್ಪ. ಅದೇ ಅಷ್ಟೇ.
ಅಲ್ಗೂ ಕಾಫಿ ಕೇಳಿ.
ಗೈಸ್, ಹೆವಿ ಅಂದರೆ ಹೆವಿ ಎಕ್ಸಾಸ್ಟೆಡ್ ಆಗಿದ್ದೀನಿ. I don't know ನನ್ನ ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತಿದೆಯೋ ಇಲ್ವೋ, ಬಟ್ ಏನ ಓಕೆ, ಬಟ್ ಊಟ ಕೂತ್ಕೋಬೇಕು.
ಲೈನ್ ಹಾಕ್ಬೇಕು. ಯಾರಿಗೆ?
ಇವಾಗ ಎಷ್ಟೇ ಟೈಮು? ಆಲ್ಮೋಸ್ಟ್ ಒಂದು 3 ಗಂಟೆ ಆಗಿಲ್ವಾ?
ಯಾವನಿಗೆ ಗೊತ್ತು, 3 ಗಂಟೆ ಆಗಿದೆ.
3 ಗಂಟೆ ಆಗಿದೆ ಅಲ್ವಾ? 3 ಗಂಟೆನಾ? ಸೊ 3 ಗಂಟೆ ಆಗಿದೆ, ಇನ್ನೂ ನಾವು ಊಟಕ್ಕೆ ಕೂತಿಲ್ಲ.
ಸಿ ಜಿ ಹಿಂಗೆ ಬರೋದು. ಅಯ್ಯೋ, ನಿಮ್ಮ ಹೆಸರು ಬರೆಯಕ್ ಬಂದಿಲ್ಲ ನೀವು ಜಿ.
ಸೊ ಇವಾಗ ಇವರಿಗೆ ಭೂಮಕ್ಕೆ ರೆಡಿ ಮಾಡ್ತಾ ಇದ್ವಿ ಊಟಕ್ಕೆ.
ಆ್ಯಂಡ್ ಭೂಮಕ್ಕೆಲ್ಲ ನಾವೇ ರೆಡಿ ಮಾಡಿದ್ವಿ. ನಾವು ಯಾರೂ ಇವೆಂಟ್ ಅವರಿಗಾಗಲಿ ಡೆಕೋರೇಷನ್ ಅವರಿಗಾಗಲಿ ನಾವೇನೂ ಹೇಳಿರಲಿಲ್ಲ, ಎಲ್ಲ ಖುದ್ದಾಗಿ ನಾವೇ ಮಾಡಿದ್ದು. ನಮ್ಮ ಅಕ್ಕನ ಮದುವೆ ಫುಲ್ ಕಂಪ್ಲೀಟಾಗಿ ಅದನ್ನು ಡೆಕೋರೇಷನ್. ಆ್ಯಂಡ್ ಇಲ್ಲಿ ಬಂದು ಆ್ಯಕ್ಚುಲಿ ಬೆಳಿಗ್ಗೆ ಗೌರಿ ಪೂಜೆ ಮಾಡಿದ್ಲು ಅಲ್ವಾ, ಪಾರ್ಟ್ 1 ವ್ಲಾಗಲ್ಲಿ ಗೊತ್ತಿರುತ್ತೆ ನಿಮಗೆ. ಸೊ ಅದು ಗೌರಿ ಪೂಜೆ ಮಾಡಿದಾಗ 5 ಜನ ಮುತ್ತೈದೆಯವ್ರಿಗೆ ಕೊಡಬೇಕಿತ್ತು ಅವಳ ಬಾಗ್ನ. ಸೊ ಅದು ಬೆಳಿಗ್ಗೆ ಕೊಡ್ಸೋಕ್ಕಾಗಿರಲಿಲ್ಲ, ಯಾರೂ ಇರಲಿಲ್ಲ ಆ ಟೈಮಲ್ಲಿ. ಸೊ ಆದ್ದರಿಂದ ಅವಾಗ ಕೊಡಿಸಿದ್ರು ಅವರು, ಅರುಂಧತಿ ನಕ್ಷತ್ರ ತೋರ್ಸೋಕ್ಕೂ ಮುಂಚೆ ಅಂತ. ಈಗ ಅರುಂಧತಿ ನಕ್ಷತ್ರ ತೋರ್ಸೋಕ್ಕೆ ಅಂತ ಕರ್ಕೊಂಡು ಬಂದಿದ್ದೀವಿ. ಸೊ ನೋಡಿ ಹೇಗೆಲ್ಲ ಇರುತ್ತೆ ಅಂತ.
ಬಂದಿದೆ. ಹಾಗಾಗಿ ಒಂದು ಪ್ರಾರ್ಥನೆ ಮಾಡಿ, ಅರುಂಧತಿ ನಕ್ಷತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಸಂಸಾರದೊಳಗೆ ಕಷ್ಟ ಸುಖವನ್ನು ದೂರ ಹಚ್ಕೊಂಡು ಆ ಥರ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಪಾತಿವ್ರತನ ಕಾಪಾಡ್ಕೊಂಡು ಹೋಗ್ತಾರೆ. ಪ್ರಾರ್ಥನೆ ಮಾಡಿ. ಓಂ ತಚ್ಚಕ್ರು ದೇವಹಿತಂ ವರದ್ಧ ಶುಕ್ರಮುತ್ತರಾಧಯ ಪಶ್ಯೇಮ ಶರದಶತಂ ಜೀವೇಮ ಶರದಶತತ್ನ ಸೂಯಾಮ ಶರದಶತಂ. ಅರುಂಧತಿ ನಕ್ಷತ್ರ ದೇವತಾಭ್ಯೋ ನಮಃ. ಸೂರ್ಯನಾರಾಯಣ ದೇವತಾಭ್ಯೋ ನಮಃ. ಪ್ರಾರ್ಥನೆ ಮಾಡಿ ಅಲ್ಲಿ ಅಕ್ಷತೆ ಧ್ಯಾನಮಾವಾಹನಾದಿ ಷೋಡಶೋಪಚಾರ ಪೂಜಾನ್ ಸಮರ್ಪಯಾಮಿ. ಚಂದ್ರನ್ ಕಂಡೆ, ಚಂದ್ರನಂತ ಯಾರನ್ನ ಕಾಣ್ತಾ ಇದ್ರ?
ಹ್ಞೂನಪ್ಪೋ, ಅದಾದ ತಕ್ಷಣ ಭೂಮ.
ಚೌಟ್ರಿನ ಹೇಳಮ್ಮ ನೀನ್ ನೋಡಮ್ಮ, ಹೇಳಮ್ಮ.
ಲೇ ಚಂದ್ರು ಫೋನ್ ಮಾಡಿ, ಅಂಗಡಿಲ್ಲ ಅವ್ನು ಬರ್ತಾನೆ.
ಸೂರ್ಯನ್ ಕಂಡೆ, ಚಂದ್ರನ್ ಕಂಡೆ, ಸೂರ್ಯನಂತ ಯಾರನ್ನ ಕಾಣ್ತಾ ಇದ್ದೀರಾ?
ಸರಿ, ಇಲ್ಲ ಇದು ಮುಗಿಸ್ಕೊಂಡ್ಮೇಲೆ ಬರ್ತೀನಿ ಬಿಡು, ಹೆಂಗೋ ಅಂಗಡಿ ತಗೋ ಬರ್ಬೇಕು.
ಬಸ್ ಸ್ಟ್ಯಾಂಡ್, ತುಮಕೂರು ಬಸ್ ಸ್ಟ್ಯಾಂಡ್ ಕಾಣ್ತಾ ಇದ್ದೀನಿ. ಓಂ ಧ್ರುವಂತೆ ರಾಜ ವರುಣ ಧ್ರುವಂ ದೇವ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ರಶ್ಚ ರಾಷ್ಟ್ರಂಧಾರಯತಾಂ ಧ್ರುವಂ. ಮೂರು ಸತಿ ಡಿಕ್ಕಿ ಹೊಡೀರಿ. ಹಾ.
ಆ್ಯಂಡ್ ಒನ್ ಫ್ಯಾಕ್ಟರ್ ಹೇಳಬೇಕು ಅಂದರೆ ಇವರಿಬ್ರದ್ದು ಒಟ್ಟಿಗೆ ಪಿಕ್ಸೇ ತೆಗ್ದಿರೋಕ್ಕಾಗಲಿಲ್ಲ ಅವರು ಪಾಪ ಅಂತೂ ನಮ್ಮ ಫೋಟೋಗ್ರಫಿ ಟೀಮ್ ಅವರು, because ಅವರಿಬ್ಬರು ಕೈಗೆ ಸಿಗಲಿಲ್ಲ, ಅವ್ರು ಗೌರಿ ಪೂಜೆ ಕೂಡ್ಸ್ಬಿಟ್ಟಿದ್ರು. ಆ್ಯಂಡ್ ಇವರಿಬ್ರದ್ದು ಸಿಂಗಲ್ ತೆಗ್ದಿದ್ದಾರೆ, ಬಟ್ ಅವರಿಬ್ರದ್ದು ತೆಗ್ದಿರೋದು ಅಂದರೆ ಎಲ್ಲರೊಂದು ನಕ್ಷತ್ರ ತೋರಿಸ್ಬೇಕಾದ್ರೆ ಅವ್ರು ತೆಗಿಯೋಕೆ ಸಿಕ್ಕಿದ್ದು. ಅದಾದಮೇಲೆ ಒಂದು 10 ಮಿನಿಟ್ಸ್ ಬಿಟ್ಟರು, ನಮ್ಮ ಮನೇಲಿ ಎಲ್ಲ ಫುಲ್ಲು ಕಿರ್ಚಾಡ್ಬಿಟ್ರು, ಬನ್ನಿ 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 ಲೇಟ್ ಆಗಿಬಿಟ್ಟಿದೆ, ಬನ್ನಿ ಲೇಟ್ ಆಗಿಬಿಟ್ಟಿದೆ ಅಂತ. ಬಟ್ ಆದರೂ ಅಲ್ಪ ಸ್ವಲ್ಪ ನಾವು ಫೋಟೋಸ್ನ ತೆಗ್ಸಿದ್ದೀವಿ, ಒಂದು 4-5 ಗೈಸ್. ಅದು ಲಿಟ್ರಲಿ ಸ್ವಲ್ಪ ಚೆನ್ನಾಗಿ ಬಂದಿದೆ, ನೋಡೋ ಥರ ಇದೆ. ಬಟ್ ಸೊ ಆದ್ದರಿಂದ ನಾನು ಅಷ್ಟು ತಮ್ನೇಲಿಗೆ ನೋಡ್ತೀನಿ ಹೇಗೆ ಕಾಣುತ್ತೆ ಅಂತ. ಬಟ್ ಇಲ್ಲಿ ಸಿಕ್ಕಿದಂಥ ಅವರ ಧಾರೆ ಫೋಟೋಸ್ ಇದೆ ಅವರಿಗೆ. ಮತ್ತು ಈ ಫೇಸಲ್ಲಿ ಅವ್ರು ತುಂಬಾ ಟಯರ್ಡ್ ಆಗಿಬಿಟ್ಟಿದ್ರು, because ಎಲ್ಲ ಮೇಕಪ್ ಹೋಗಿತ್ತು. Because ಹೆಂಗೆ ಅಂದರೆ ಹೋಮಕ್ಕೆ ಕೂತಿದ್ರು, ಹೋಮದಲ್ಲಿ ಆಲ್ಮೋಸ್ಟ್ 1 hour 2 hours ಕೂತಿರ್ಬೇಕಾಗುತ್ತೆ, ಅದೆಲ್ಲ ಹಿಂಗಾಯಿತು. But it was good.
ಏ ಬೇಡ ಅಂದ್ರು.
ಸೊ ಇಲ್ಲಿ ನಮ್ಮ ಅಕ್ಕ ಮತ್ತು ನಮ್ಮ ಬಾವ ಫೋನಲ್ಲಿ ಏನು ನೋಡ್ತಿದ್ರು ಅಂದರೆ, ನಮ್ಮ ಆನಂದ್ ಫೋಟೋಗ್ರಫಿಯವರು ಅವರ ವೆಡ್ಡಿಂಗ್ ಗ್ಲಿಮ್ಸ್ನ ಹಾಕಿದ್ರು. ಸೊ ಅವ್ರು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರು. ಸೊ ಅದರಿಂದ ಕುತ್ಕೊಂಡು ನೋಡ್ತಾಯಿದ್ರು ಇಬ್ಬರು ಕ್ಯೂರಿಯಾಸಿಟಿಯಾಗಿ, ಅವತ್ತೇ ಶೂಟ್ ಮಾಡಿ ಅವತ್ತೇ ಅವ್ರು ಹಾಕಿದ್ರು ಅಂತ. ಆ್ಯಂಡ್ ಈ ಡೆಕೋರ್ ಎಲ್ಲ ಕಂಪ್ಲೀಟಾಗಿ ನಾವೇ ನಮ್ಮ ಕೈಯಿಂದ ಮಾಡಿದ್ದು. ಆ್ಯಂಡ್ ಈ ರಂಗೋಲಿ ಬಿಟ್ಟಿದ್ದು ಎಲ್ಲ ನಮ್ಮ ರಮ್ಯಾ ಅಕ್ಕ, ನೀವು ನೋಡಿದ್ದೀರಾ.
ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ. ಇವತ್ತು ರಮ್ಯಾಕ ಮಾಡ್ತಿದ್ದಾರೆ. Thank you ರಮ್ಯಾಕ. ಯಾ, ಇಷ್ಟು ಮಾಡ್ಕೊಟ್ಟಿದ್ದೀರಲ್ಲ, ಒಂದ್ ಎರಡು ಕ್ಲಿಪ್ಪಿಂಗ್ಸ್ ಸರು ತೆಕ್ಕೊಟ್ಟಿದ್ದೀರ ತಾನೆ? ಇಲ್ಲ ಇಲ್ಲ, ಹಂಗೆಲ್ಲ ಮಾಡಲ್ಲ. ನೋಡಿ, ನಾವು ದೀಪ ಎಲ್ಲ ಹಚ್ಚಿದೀವಿ ನಾವು ನಿಮಗೋಸ್ಕರ. ಅದ್ ನೀವೇ ಹಚ್ಕೊಂಡಿರೋದು, ಆದ್ರೂ ಡೌ ಮಾಡ್ತಿದೀವಿ ಕ್ಯಾಮ್ರಾದಲ್ಲಿ. ಓಕೆ ಗೈಸ್, ಅವ್ಳ ಪಕ್ಕ ಕುತ್ಕೋಬೇಕಂತೆ. ಅವ್ರ ಪಕ್ಕ ಅವ್ರ ಕಳ್ಸ್ಕಿತಿ ಕೂತವ್ರೆ, ಅದಕ್ಕೆ ಅವ್ರ ಪಕ್ಕ ನಮ್ಮ ಕಳ್ಸಿಗಿ, ನಮ್ಮ ಅಕ್ಕನ ಪಕ್ಕ ನಮ್ಮ ಕಳ್ಸ್ಕಿತಿನೂ ಕೂತ್ಕೋಬೇಕಂತೆ ಅದಕ್ಕೆ.
ಸೊ ಇವರಿಲ್ಲಿ ಭೂಮಕ್ಕೆ ಊಟಕ್ಕೆ ಕೂತಿದ್ರು. ಊಟಕ್ಕೆ ಕೂತಾಗ ನಮ್ಮ ಮನೆ ಕಡೆ ಎಲ್ಲ ಹಪ್ಪಳ ಹೊಡಿತಾರೆ, ಮತ್ತು ಕೋಡ್ಬಳೆ, ಚಕ್ಲಿ, ಉಂಡೆ ಎಲ್ಲ ಹೊಡಿತಾರೆ. ಸೊ ಬಟ್ ನಾವೀಗ ಸದ್ಯಕ್ಕೆ ಹಪ್ಪಳ ಮಾತ್ರ ಹೊಡೆದ್ವಿ ಇವರಿಗೆ. ಆ್ಯಂಡ್ ನಮ್ಮ ಭಾವಂಗಿದೆಲ್ಲ ಲಿಟ್ರಲಿ ಫಸ್ಟ್ ಟೈಮ್ ಹೀಗೆ, ಅವ್ರು ಫುಲ್ ಶಾಕ್ ಆಗಿಬಿಟ್ರು. ಆಲ್ಮೋಸ್ಟ್ ಒಂದು 10-20 ಹಪ್ಪಳ ಹೊಡೆದಿದ್ದೀವಿ ಇಬ್ರಿಗೂ. ಆ್ಯಂಡ್ ಇಲ್ಲಿ ನಮ್ಮಮ್ಮ ಬಡಿಸ್ಬೇಕು ಅಳಿಯನಿಗೆ. ಅವರು ಹೇಳಬೇಕು ಸಾಕು ಸಾಕು ನೀವು ಬಡಿಸ್ಬೇಡಿ ಅಂತ. ಅದು ಬೇರೆ ಅದು ರೈಟ್ ಹ್ಯಾಂಡ್ನೇ ಇಟ್ಕೋಬೇಕು, ಎಂಜಿಲ್ಕಾಯಿನೇ ಇಟ್ಕೊಬೇಕು, ಬಡಿಸ್ಬೇಡಿ ಸಾಕು ಅಂತ. ಬಟ್ ಅವ್ರು ತುಂಬ ನಾಚ್ಕೊಂಡ್ರು, ಇಟ್ಕೊಂಡ್ಲೇ ಇಲ್ಲ ನಮ್ಮ ಅಮ್ಮನ ಕೈ, ಇಲ್ಲ ಇಲ್ಲ ನಾನು ಹಂಗೆಲ್ಲ ಇಟ್ಕೊಳ್ಳಲ್ಲ ಅಂತ. ಪಾಪ ಅವ್ರಿಗೆ ಗೊತ್ತಿರಲಿಲ್ಲ ಆ ಪ್ರೊಸೀಜರ್ ಅದು. ಆಮೇಲೆ ತುಂಬ ಫೋರ್ಸ್ ಮಾಡಿ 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 ನಾವು ಫೋಟೋಗ್ರಫೀಸ್ ಎಲ್ಲರೂ ಅವಾಗ ಹಿಡ್ಕೊಂಡ್ರು ಫೈನಲಿ ಓಕೆ ಅಂತ.
ಹೆಣ್ಣು ಕೈಲಿ, ಹೆಣ್ಣು ಕೈಲಿ. ಹೆಣ್ಣು ಕೈಲಿ ಕೈ ಇಟ್ಕೋಬೇಕಾಗಿರೋದು. ಕೈ ಕೈ ಕೈ.
ಸೊ ಅಲ್ಲಿ ಭೂಮದ ಊಟ ಎಲ್ಲ ಆದಮೇಲೆ ನಮ್ಮೆಲ್ಲರದು. ಸೊ ಇವಾಗ ಹೆಣ್ಣೊಪ್ಸ್ಕೊಡೋ ಶಾಸ್ತ್ರ. ನಮ್ಮ ಮನೆಯಲ್ಲಿ ನಾವು ಹೆಣ್ಣೊಪ್ಸ್ಕೊಡ್ಬೇಕು ನಮ್ಮ ಬೀಗರು ಮನೆಗೆ. ಸೊ ಆದ್ದರಿಂದ ಅವ್ರ ಮನೆ ಕಡೆ ಅವ್ರ ಚಿಕ್ಕಮ್ಮ ಚಿಕ್ಕಪ್ಪ ಅವ್ರ ಅಜ್ಜಿ ತಾತ ಯಾರಾದರೂ ಇದ್ದರೆ, ಮತ್ತು ಅವ್ರ ಅಕ್ಕ ಭಾವ ಅವ್ರ ಅಣ್ಣ ತಮ್ಮಂದಿರು ಯಾರ್ಯಾರು ಇರ್ತಾರೋ ಅವರೆಲ್ಲ ಕುತ್ಕೊಂಡಿರ್ತಾರೆ ಹೆಣ್ಣೊಪ್ಸ್ಕೊಡೋದಕ್ಕೆ. ಸೊ ಅದಕ್ಕೂ ಮುಂಚೆ ಅವ್ರಿಗೆ ಎಲ್ಲಡಿಕೆ ಹಾಕ್ಕೊಡ್ಬೇಕು ನಮ್ಮ ಮಾವ. ಸೊ ಅದೆಲ್ಲ ಪ್ರೊಸೀಜರ್ ಎಲ್ಲ ಮಾಡ್ತಿದ್ರು. ಅದಾದಮೇಲೆ ಅವರಿಗೆ ನಾವು ಉಂಡೆ ಚಕ್ಲಿ ಸೊ ಅದೆಲ್ಲ ಏನೇನು ಮಾಡಿರ್ತೀವೋ ಅದನ್ನೆಲ್ಲ ಓದಿಸ್ಬೇಕು ಮತ್ತೊಮ್ಮೆ ಅವರಿಗೆ ಇನ್ನೊಂದು ಸತಿ. ಸೊ ಅದಾದಮೇಲೆ ಆರತಿ ಕೂಡ ಎಲ್ಲ ಮಾಡ್ತಾರೆ ಅವರಿಗೆ. ಸೊ ಎಲ್ಲ ಪ್ರೊಸೀಜರ್ಸ್ನು ನೋಡ್ಕೊಂಬನ್ನಿ, ಕಂಪ್ಲೀಟಾಗಿ ರಾ ಆಗಿಡ್ತೀನಿ ನಾನು.
ಆ್ಯಂಡ್ ಈಗ ಇಲ್ಲಿ ಬಂದು ಮಡ್ಲಕ್ಕಿ ತುಂಬ್ತಿದ್ದಾರೆ ನಮ್ಮ ಮನೇಲಿ. ನಮ್ಮಮ್ಮ ಅದನ್ನೆಲ್ಲ ಫುಲ್ ನೀಟಾಗಿ ಏನೇನು ಹಾಕ್ಕೊಡ್ಬೇಕು, ಮಡ್ಲಕ್ಕಿಗೆ ಇಡಬೇಕು, ಅದನ್ನೆಲ್ಲ ಮಾಡಿಸಿ ಫಸ್ಟೇ ಎಲ್ಲ ರೆಡಿ ಮಾಡಿಸಿಟ್ಟಿರ್ತೀವಿ. ನಮ್ಮ ಮನೇಲಿ ಹುರ್ಗಾಳು ಮತ್ತು ಇನ್ನೂ ತುಂಬ ಎಷ್ಟೊಂದು ಮಾಡಿಸಿಟ್ಟಿರ್ತಾರೆ. ಬ್ಲೌಸ್ ಪೀಸು ಅದೆಲ್ಲ ಕೊಡಬೇಕು ಅವರಿಗೆ. ಬೆಲ್ಲ, ಕೊಬ್ಬರಿ ಬಟ್ಲು ಎಲ್ಲ ಕೊಡಬೇಕು. ಏನೇನು ಮಡ್ಲಕ್ಕಿ ಕೊಡಬೇಕು ಅದನ್ನೆಲ್ಲ ತೊಗೊಂಡು ಹೋಗಬೇಕು. ಆ್ಯಂಡ್ ಇದಾದಮೇಲೆ ತುಂಬಾ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಅಂದರೆ ನಮ್ಮ ಮನೆ ಕಡೆ ತೊಟ್ಲು ಶಾಸ್ತ್ರ ಮಾಡ್ತಾರೆ ಮದುವೆ ಆದಮೇಲೆ ತಕ್ಷಣ. ಅಲ್ಲಿ ಆ ಬ್ಲೌಸ್ ಪೀಸಲ್ಲಿ ಪಟ್ಟದ ಗೊಂಬೆ ಕೊಟ್ಟಿರ್ತೀವಿ ನಮ್ಮ ಮನೆ ಕಡೆಯಿಂದ. ಎರಡು ಪಟ್ಟದ ಗೊಂಬೆ ಕೊಟ್ಟು ಅದಕ್ಕೆ ಹುಡುಗ ಹುಡುಗಿಗೆಲ್ಲ ಹೆಸರಿಟ್ಟು ಅದನ್ನೆಲ್ಲ ಶಾಸ್ತ್ರ ಮಾಡಿಸ್ತೀವಿ ನೋಡಿ ಈಗ.
ಗೋಪಾಲಕೃಷ್ಣ ದೇವತಾಭ್ಯೋ ನಮಃ. ಧ್ಯಾನಮಾವಾಹನಾದಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ.
ಯಾವುದು ಫಸ್ಟ್, ಯಾವುದು ಮಗನ ಮಗಳ, ಆಮೇಲೆ ಹೆಸರು ಕೇಳೋಣ.
ತದೇವ ಲಗ್ನಂ ಸದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ದೇವ ಲಕ್ಷ್ಮೀಪದೇ ತೇಂದ್ರಂ ಸ್ಮರಾಮಿ.
ತೂಗಿರೆ ರಂಗನ, ತೂಗಿರೆ ಕೃಷ್ಣನ, ತೂಗಿರೆ ತೂಗಿರೆ ತೂಗಿರೆ.
ಹೇಳಿ ರುಚಿ.
ಅಷ್ಟೇ ಬರೋದವಳಿಗೆ ಎರಡು ಲೈನ್. ನೆಕ್ಸ್ಟ್ ಲೈನ್ ಬರ್ತಾ ಇಲ್ಲ.
ಏ
ಸ್ಮೈಲ್. ಅಂಕಲ್, ಶುಗರ್ ಇದೆ ಅಲ್ವಾ? ಆ ಹೇಳಮ್ಮ.
ಫಸ್ಟ್ ಹೇಳಿ ಅವಳಿ ಜೋಳಿ ಮಕ್ಳಿಗೆ. ಅಯ್ಯೋ, ನಿಮ್ದೇ ಡಿಸಿಷನ್ ಇದನ್ನು. ಗೋಪಾಲ ಕೃಷ್ಣ ಹೇಳಿದ್ರಲ್ಲ, ಹೆಣ್ಮಗುಗೆ ಹೇಳಿ.
ಹೆಣ್ಮಗುಗೆ.
ಇಲ್ಲಿ ಬಂದು ಕಂಪ್ಲೀಟಾಗಿ ಹೆಣ್ಣೊಪ್ಸ್ಕೊಡೋ ಶಾಸ್ತ್ರ ನಿಮಗೆ ಗೊತ್ತಾಗುತ್ತೆ ನಮ್ಮ ಮನೆ ಕಡೆ ಎಲ್ಲ ಹೇಗೆ ಅಂತ. ನಮ್ಮ ಅಪ್ಪ ಅಮ್ಮ ಇಬ್ಬರು ನಿಂತ್ಕೊಂಡು ನಮ್ಮ ಅಕ್ಕನ ಅವ್ರ ಮನೆ ಕಡೆ ಅವ್ರ ಮೇಲೆ ಕೂಡಿಸ್ಬಿಟ್ಟು ಒಬ್ಬೊಬ್ಬರ ಮೇಲೂ ನಮ್ಮ ಮಗಳನ್ನ ನಿಮಗೆ ಒಪ್ಪಿಸ್ತಾ ಇದ್ದೀವಿ, ಚೆನ್ನಾಗಿ ನೋಡ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ. And it was so emotional moment ನನಗಂತೂ, ನಮ್ಮ ಅಕ್ಕಂಗೆ ನಮ್ಮ ಅಮ್ಮಂಗೆ ಎಲ್ಲ ಸಿಕ್ಕಾಪಟ್ಟೆ. ಬಟ್ ನಮ್ಮ ಪಪ್ಪ ಅದನ್ನು ತೋರಿಸ್ಕೊಂಡ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಎಮೋಷ್ನಲ್ ಆದರು. ಅವ್ರು ಸುಮ್ಮನೆ ನಗ್ತಾ ನಗ್ತಾನೆ ತುಂಬ ಚೆನ್ನಾಗಿದ್ದರು. And I think he's a so strongest person ಅಂತ. ಬಟ್ ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ ಅಂದರೆ ನಮ್ಮ ಅಕ್ಕನೇ ಸಿಕ್ಕಾಪಟ್ಟೆ. ಆ್ಯಂಡ್ ನಮ್ಮ ಇಡೀ ಫ್ಯಾಮಿಲಿಗೂ ಕೂಡ ದೊಡ್ಡ ಮೊಮ್ಮಗಳು, ಫಸ್ಟ್ ಮೊಮ್ಮಗಳು ಅವಳೇ. ಆ್ಯಂಡ್ ನಮ್ಮ ಅಪ್ಪನ ಮನೆ ಕಡೆ ಫಸ್ಟ್ ಮೊಮ್ಮಗಳು ಇವಳೆ. ಆ್ಯಂಡ್ ಇದೇ ಫಸ್ಟ್ ಮದುವೆ ಮೊಮ್ಮಕ್ಕಳದು ಫಸ್ಟ್ ನಮ್ಮ ಮನೆ ಕಡೆ ನಡೀತಾ ಇರೋದು. ಆ್ಯಂಡ್ ತುಂಬಾ ಚೆನ್ನಾಗಾಯಿತು, ಎಲ್ರಿಗೂ ಒಪ್ಪಿಸ್ಕೊಡ್ತಾ ಇದ್ದೀವಿ. ಆ್ಯಂಡ್ ಖುಷಿ ಆಗುತ್ತೆ ನೋಡಿ ಹೇಗೆಲ್ಲ ಒಪ್ಪಿಸ್ಕೊಡ್ತೀವಿ ಅಂತ.
ತನಕ ಅಷ್ಟೇ. ಈಗ ಅಮ್ಮನ ತೊಡೆ ಮೇಲೆ, ಇಬ್ಬರು ತೊಡೆ ಮೇಲೆ ಆಯ್ತಾ? ಹಾಂ, ಕೂರ್ಸಿ ಈಗ ಆ ಕಡೆ.
ಪಾಲಿತಂ
ನೋಡಮ್ಮ, ವೆರಿ ಗುಡ್.
ಮಯಾ ಇದಾನೀಂ ತವ ದಾಸ್ಯಾಮಿ.
ಅಕ್ಕ, ಹಿಂದಕ್ಕೆ ಬರಕ್ಕೆ ನಿಮ್ಮನೆ ಹಿಂದಕ್ಕೆ ಬರಿ. ಹಾಂ.
8 ವರ್ಷದಿಂದ ನಮ್ಮ ಮಗಳ, ಅವರ ಮಗಳನ್ನ ಪುತ್ರವಾಗಿ ನೋಡ್ತಿದ್ದಾರೆ. ನೀವು ಅವರಿಗೆ ಹೋಲಿಸ್ತಾ ಇದ್ದಾರೆ. ಪುತ್ರವಾಗಿ ಹೋಲಿಸ್ತಾ ಇದ್ದಾರೆ, ಪುತ್ರಿಯಾಗಿ ಅಲ್ಲ, ಪುತ್ರವಾಗಿ, ಪುತ್ರವತ್
ಕೂತ್ಕೊಂಬ, ನೀಟಾಗಿ ಕೂರ್ಸ್ಕೊಂತ ತೊಂದರೆ ಇಲ್ಲ.
ಮಗಳನ್ನ ನಿಮ್ಮ ಮನೆಗೆ ಒಪ್ಸಿದ್ದೀವಿ. ಕಷ್ಟವೋ ನಷ್ಟವೋ ಇಷ್ಟು ವರ್ಷ ಸಾಕಿದ್ದೀವಿ. ನೀವು ದಯವಿಟ್ಟು ಚೆನ್ನಾಗಿ ನೋಡ್ಕೊಂಡು
ಹಾಂ, ನೋಡಿದೆ.
ಏನೇ ಬೇಜಾರಾಗಲಿ ಸಿಟ್ಟು
ಸ್ವಲ್ಪ ಮುಖ ಕಾಣ್ತಿಲ್ಲ.
ನಿಮ್ಮ ಕೆಲಸಕ್ಕೆ ಹೋಗ್ತಾಳೆ, ಬರ್ತಾಳೆ, ನಿಧಾನ ಆಗ್ಬೋದು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಎಲ್ಲ ಕೊಡುತ್ತೆ ಕಡೆ ನೋಡಿ, ಆ ಹುಡುಗರಾಗ್ತವೆ.
ಅಷ್ಟವರ್ಷಾತ್ ಭವೇತ್ ಕನ್ಯಾ ಪುತ್ರವತೋ ಪಾಲಿತಂ. ಇಷ್ಟು ವರ್ಷ ಸಾಕಿದೀವಿ, ಸಲುವಿದೀವಿ. ಮುಂದೆ ಏನೇ ಮಾತುಕತೆ ಆಗಿ ಏನೇ ತೊಂದರೆ ತಾಪತ್ರಯಗಳಿದ್ರು ಅವಳಿಗೆ ವಯಸ್ಸಾದ ಕಾಲಕ್ಕೂ ಕೂಡ ನೀನು ಚೆನ್ನಾಗಿ ನೋಡ್ಕೊಳ್ಬೇಕು. ಮಕ್ಕಳಾಗಲಿ, ಮರಿಯಾಗಲಿ, ಮೊಮ್ಮಕ್ಕಳಾಗಲಿ, ನಾಳೆ ಹೆಣ್ಣಾಯಿತು ಗಂಡಾಯಿತು ಅಂತ ಕೂಡ ಏನು ಬೇಜಾರು ಮಾಡ್ಕೋಬಾರ್ದು.
ಹಾಂ, ಕೂರ್ಸು. ನೋಡಮ್ಮ ಈ ಕಡೆ ಗಣೇಶ.
ಸೊ ಇದು ಅವ್ರ ಮನೆಗೆ ನಾವು ಹೆಣ್ಣು ಒಪ್ಸ್ಕೊಟ್ಟಾದ್ಮೇಲೆ ಅವ್ರು ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಅಲ್ಲೇ ರೂಮ್ ಇರುತ್ತಲ್ಲ ಚೌಟ್ರಿಲಿ, ಅಲ್ಲಿ ಇದು ಮಾಡ್ತಾರೆ. ಸೊ ಹೇಗೆಲ್ಲ ಮಾಡ್ತಾರೆ ಏನಿಲ್ಲ ಅಂತ ನೀವೇ ಕಂಪ್ಲೀಟಾಗಿ ನೋಡಿ. ರಾ ಆಗಿರೋಕ್ಕೆ ಇಷ್ಟಪಡ್ತೀನಿ ವಿಡಿಯೋನ.
ನಂದ ಕಂದನ ರಾಣಿ ಇಂದಿರೆ ಜನ ಸಹಿತ ಬಂದಾಳು ನಮ್ಮನೆಗೆ ಶ್ರೀ ಮಹಾಲಕ್ಷ್ಮಿ ಸಂಜೆಯ ಹೊತ್ತಿನಲ್ಲಿ.
ಪರಿಣಿತ, ಸ್ವಲ್ಪ ಸೈಡಿನ ಪರಿಣಿತ, ನಮ್ಮನೆ ಪರಿಣಿತ.
ನನ್ನ ಮಡದಿ ಪಂಡಿತ ಅಂತ ಹೇಳು.
ಒಂದ್ ನಿಮಿಷ, ಒಂದ್ ನಿಮಿಷ. ನೀ ಹೇಳಪ್ಪ, ನೀನು ಹೇಳ್ಬೇಕು. ಏನ್ ನನ್ನ ಹೆಸರೇನು? ನನ್ನ ಹೆಸರೇನು ಮರ್ತೋದ? ಹಿಂಗೆ ಮಾಡಿ, ಹಿಂಗೆ ಮಾಡಿ.
ಫುಲ್ ಒದಿಯೋದ್ ಕಾಣಲ್ಲ.
ಹಿಂಗೆ ಮಾಡಿ, ಹಿಂಗೆ ಮಾಡಿ, ಕೆಳಗೆ.
ಹಾ, ಹೇಳಮ್ಮ, ಜೋರಾಗಿ ಹೇಳು, ಅವ್ರೆಲ್ಲರಿಗೂ ಕೇಳ್ಬೇಕಂತೆ.
ಕೇಳಿಸ್ತಾನೆ ಇಲ್ಲ.
ಸಿದ್ಧಿಯು ನಾನೇ, ಬುದ್ಧಿಯು ನಾನೇ, ಗಣೇಶನಲ್ಲಿ ಹೊಕ್ಕ ಪ್ರೇಮವು ನಾನೇ.
ನೀವ್ ಹೇಳ್ಕೊಡಿ, ಆ ಹುಡುಗಿ ಅಮ್ಮ ಹೇಳ್ಕೊಡಿ ಒಂದು ಅವ್ರಿಗೊಂದು.
ಯೋಚನೆ ಮಾಡ್ತಾ ಏನೋ? ಒಂದ್ ನಿಮಿಷ, ಒಂದ್ ನಿಮಿಷ, ಯೋಚನೆ ಮಾಡ್ತಾ ಏನಿ.
ಗಣೇಶ.
ಆಯ್ತು, ಏನ್ ಹೇಳ್ತೀನಿ. ಮನಸ್ಸಲ್ಲೂ ನೀನೇ, ಪ್ರೇಮವೂ ನೀನೇ, ನನ್ನ ಮನಸ್ಸಿನ ಪರಿಣಿತ ನೀನೇ. ಆಯ್ತಾ?
ಹಾ.
ಸ್ವಲ್ಪ ಹಿಂದೆ ಮೇಡಮ್, ಹೇಳ್ಬೇಕಪ್ಪ, ಆರತಿ ಮಾಡಿದವ್ರು ಹಿಂದೆ ಬನ್ನಿ, ಆರತಿ ಮಾಡಿದವ್ರು ಹಿಂದೆ ಬನ್ನಿ ಮೇಡಮ್.
ಸ್ವಲ್ಪ ಜೋರಾಗಿ ಏನೋ ಕೇಳಿಸಿಲ್ಲ, ಏನು ಹೇಳಿಲ್ಲ.
ಒಂದ್ ಸೆಕೆಂಡ್.
ರೈಟ್ ಅಮ್ಮ ಹೇಳಿ.
ಅಮ್ಮ ಗೊತ್ತದಾ? ನೀವೇ ಹೇಳಿಮ್ಮ.
ಹಾ, ಬಲ್ಗಡೆ ಮಂಗ. ವೆರಿ ಗುಡ್.
ಹಂಗೆ ಹೋಗಿ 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 ಹೋಗಿ.
ಹೋಗಿ ಒಳಗೋಗಿ.
ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀ
ಈ ಕಡೆ ಬಂದ್ಬಿಡಿ.
ದೇವ್ರ
ಇಲ್ಲೆಲ್ಲ ಹಾಕ್ಬೋದು.
ಮುಂದ್ಗಡೆ ಹಾಕ್ಬೇಕು ಎಲ್ಲರಿಗೂ. ಎಲ್ಲರಿಗೆಲ್ಲ ಬಾದಾಮಿ.
ಹೋಗಿ ಒಳಗೋಗಿ. ಹಾ, ಇರಿ, ಹಂಗೆ ಇರಿ.
ಅರ್ಶಿನ ಕೊಡ್ಬೇಕಲ್ಲಪ್ಪ ಅಣ್ಣ ಫಸ್ಟ್.
ಹಾಂ, ಅರ್ಶಿನ ಕೊಟ್ಬಿಟ್ಟು ಬಂದವ್ರಿಗೆಲ್ಲ ಸ್ವಲ್ಪ ಹಿಂದಕ್ಕೆ ನಿಂತ್ಕೊಳ್ಳಿ ಮೇಡಮ್. ಓಂ ಇಷ್ಟದೇವತಾ ಕುಲದೇವತಾಭ್ಯೋ ನಮಃ. ಕುಲದೇವರನ್ನು ಪ್ರಾರ್ಥನೆ ಮಾಡ್ತಾರೆ. ಕಲ್ಯಾಣಾದ್ಭುತಗಾತ್ರಾಯ.
ಆ್ಯಂಡ್ ಕಂಪ್ಲೀಟಾಗಿ ಅವ್ರ ಮನೆಗೆ ತುಂಬಿಸ್ಕೊಂಡ್ರು ಅವರು, ಅವ್ರ ಮನೆ ಮಗಳನ್ನ ಮಾಡ್ಕೊಂಡ್ರು ಅವರು ಕೂಡ. ಆ್ಯಂಡ್ ತುಂಬಾ ದುಃಖ ಆಗಿತ್ತು, ತುಂಬಾ ಖುಷಿ ಆಗ್ತಿತ್ತು ಒಂಥರ. But it is a mixed emotion ಅಂತಾರಲ್ಲ ಹಾಗೆ. ನಾನು ಇಲ್ಲಿಂದ ಕ್ಯಾಮ್ರಾ ಕೊಟ್ಟು ಹೊರಟ್ಬಿಟ್ಟೆ. ಅವ್ರ ಮನೆ ಕಡೆಯವರು ಯಾರೋ ವೀಡಿಯೋ ಮಾಡ್ತಿದ್ರು. ನಮ್ಮ ಭಾವಂಗೆ ಹೇಳ್ದೆ, ಆಮೇಲೆ ಫೋನ್ ಇಸ್ಕೊಳ್ಳಿ ನಂದು ಅಂತ. ಸೊ ಆಮೇಲೆ ಅವರು ತಂದು ನನಗೆ ಆಲ್ಮೋಸ್ಟ್ 6 ಓ ಕ್ಲಾಕಿಗೆ ತಂದು ಕೊಟ್ಟರು. It was all about ನಮ್ಮ ಮುಹೂರ್ತಮ್ ವ್ಲಾಗ್. ಆ್ಯಂಡ್ ಇದಾದಮೇಲೆ ಅವರು ಅರ್ಶಿನ ಎಲ್ಲ ದೇವ್ರಿಗೆ ಪೂಜೆ ಮಾಡಿ, ಆ್ಯಂಡ್ ಬಂದಿರೋವಂಥ ನಮ್ಮ ಮನೆಯವ್ರಿಗೆಲ್ಲ ಅವರು ಅರ್ಶಿನ ಕುಂಕುಮ ಕೊಟ್ಟು, ಬಾದಾಮಿ ಹಾಲು ಕೊಡಿಸಿ ಎಲ್ರಿಗೂ, ನಮ್ಮ ಮನೆ ಕಡೆ ನೆಂಟರು ಬಂದಿರೋರಿಗೆಲ್ಲ ಅವ್ರ ಮನೆಗೆ. ಸೊ ಅದನ್ನೆಲ್ಲ ಮಾಡಿ ಅದಾದಮೇಲೆ ಎಲ್ಲರೂ ಹೊರಟ್ವಿ. ಅದು ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಸಂಜೆ 5:45 ಆಗಿಬಿಟ್ಟಿತ್ತು. ಪಾಪ ನಮ್ಮ ಮೇಕಪ್ ಆರ್ಟಿಸ್ಟ್ ಕಾಯ್ತಿದ್ರು, because ನೀವು 7ಗೆ ಮೂರು ಜನ ರೆಡಿ ಇರಬೇಕು ಅಂದರೆ it's difficult. So ಬೇಗ ಬನ್ನಿ ಅಂತ. ಸೊ ನಾನು ಇಲ್ಲಿಂದ ಹೊರಟ್ಬಿಟ್ಟೆ. ಆ್ಯಂಡ್ ಅದಾದಮೇಲೆ ಅವತ್ತೇ ಸಂಜೆ ರಿಸೆಪ್ಷನ್ ಕೂಡ ಇತ್ತು. ಬಟ್ ಅದೇನು ಕ್ಯಾಪ್ಚರ್ ಮಾಡಲಿಕ್ಕಾಗಿಲ್ಲ. ಬಟ್ ಇದೆಲ್ಲ ಬಂದು ನೆಕ್ಸ್ಟ್ ಡೇ ಇದು ಕ್ಯಾಪ್ಚರ್ ಮಾಡ್ತಿದ್ದೀನಿ, ರಿಗ್ರೆಟ್ ಫೀಲ್ ಆಗಿ ನನಗೇನೆ. ಸೊ ನಮ್ಮನೆ ಕಡೆ ಓಕ್ಲಿ ಮಾಡಿಸ್ತಾರೆ. ಸೊ ಮದುವೆ ಆಗಿ ಸತ್ಯನಾರಾಯಣ ದೇವ್ರ ಪೂಜೆ ಇರುತ್ತಲ್ಲ, ಅವತ್ತಿನ ದಿನ ಓಕ್ಲಿ ಆಡಿಸ್ತಾರೆ. ಆ್ಯಂಡ್ ಓಕ್ಲಿಗೆ ಏನೂ ಇಲ್ಲ, ಜಸ್ಟ್ ನಥಿಂಗ್ ಬಟ್ ಅರ್ಶಿನದ ನೀರು ಹಾಕ್ತಾರೆ ಇಬ್ರಿಗೂ, ಮದುಮಗಂಗೆ ಮತ್ತು ಮದುಮಗಳಿಗೆ. ಸೊ ಅಲ್ಲೇ ಚೌಟ್ರಿ ಮುಂದೆ ಚಪ್ರದ ಕೆಳಗೆ ಹಾಕ್ಸುತ್ತಾರೆ. ಸೊ ಕಂಪ್ಲೀಟಾಗಿ ನೋಡಿ ಹೇಗೆಲ್ಲ ಇತ್ತು ನಮ್ಮ ಅಕ್ಕನ ಮದುವೆ ವ್ಲಾಗ್ ಸೀರೀಸ್ ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿದೆ. I think ನಿಮ್ಮೆಲ್ಲರೂ ತುಂಬಾ ಇಷ್ಟಪಟ್ಟಿದ್ದೀರಾ. ಯಾರ್ಯಾರಿಗೆಲ್ಲ ತಡವಾಗಿ ಬಂದಿದೆ ನಮ್ಮ ಅಕ್ಕನ ಮದುವೆ ವ್ಲಾಗ್ ಸೀರೀಸ್, ಇದೊಂದು ಕ್ಷಮೆ ಕೇಳ್ತೀನಿ. ಬಟ್ ನೆಕ್ಸ್ಟಿಂದ ಕಂಪ್ಲೀಟಾಗಿ I will try my best ಬೇಗ ಹಾಕೋದಿಕ್ಕೆ. ತುಂಬಾ ಚೆನ್ನಾಗಾಯಿತು ರಿಸೆಪ್ಷನ್ ಕೂಡ. ಬಟ್ ನಾನು ಹೇಳಿದೆ ಅಲ್ವಾ, ವೆಡ್ಡಿಂಗ್ ಹೈಲೈಟ್ಸ್ ಕೊಟ್ಟಾಗ ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಹಾಕ್ತೀನಿ. ಈ ಅರ್ಶಿಣದ ನೀರು ಇಬ್ರಿಗೂ ಬೀಳಬೇಕು, ತುಂಬಾ ಒಳ್ಳೇದಾಗುತ್ತಂತೆ ಆ್ಯಕ್ಚುಲಿ. ಆ್ಯಂಡ್ ಇದು ನಮ್ಮ ಅಪ್ಪನ ಆಸೆ ಕೂಡ ಆಗಿತ್ತು ತುಂಬ ದಿನದಿಂದ, ಇಬ್ರಿಗೂ ಓಕ್ಲಿ ಆಡಿಸ್ಬೇಕು ಅನ್ನೋದು. ಸೊ ಆದ್ದರಿಂದ ಸತ್ಯನಾರಾಯಣ ದೇವ್ರ ಪೂಜೆ ದಿನ ಬೆಳಗ್ಗೆ ಓಕ್ಲಿ ಮಾಡಿಸ್ತಾರೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಸೊ ಆ ನೀರಿಗೆ ಪೂಜೆ ಮಾಡಿಸಿ ಆಮೇಲೆ ಆ ಓಕ್ಲಿ ನೀರನ್ನ ಸೊ ಇಬ್ರಿಗೂ ಹಾಕ್ತಾರೆ. ಸೊ ಇಲ್ಲಿ ಓಕ್ಲಿ ಶುರು ಆಗೋಕ್ಕೂ ಮುಂಚೆ ನಾವು ಶಿಫ್ಟ್ ಮಾಡ್ತಾ ಇದ್ವಿ ಚೌಟ್ರಿನ. ನಾವಿಲ್ಲಿ ಕೆಳಗಡೆ ಚೌಟ್ರಿ.
ಇದ್ವಿ. ಮತ್ತು ಸೆಕೆಂಡ್ ಫ್ಲೋರಿಗೆ ಹೋಗಬೇಕಿತ್ತು. ನಾವು ಸೆಕೆಂಡ್ ಫ್ಲೋರಲ್ಲಿ ಬುಕ್ ಮಾಡಿದ್ದಿದ್ದು. ಮತ್ತು ಚೌಟ್ರಿನ ಎಗೈನ್ ನಮ್ಮ ಅಕ್ಕನ ಎಂಗೇಜ್ಮೆಂಟ್ ಎಲ್ಲ ಆಗಿತ್ತು, ಆ ಫ್ಲೋರಿಗೆ ಶಿಫ್ಟ್ ಆದ್ವಿ. ಸೊ ನೈಟು ಮಾರ್ನಿಂಗ್ ಆಲ್ಮೋಸ್ಟ್ ಎಲ್ಲ 9:30, 9 o'clock ತನಕ ಅದೇ ಮುಗೀತು. ಅದಾದ ತಕ್ಷಣ ನಾವು ಫ್ರೆಶ್ ಅಪ್ ಆಗಬೇಕಿತ್ತು. ಇವರು ನಮ್ಮ ಅಕ್ಕ, ನಮ್ಮ ಭಾವ ನಮ್ಮ ಭಾವನ ಮನೆಗೆ ಅಲ್ಲಿ ಕರ್ಕೊಂಡು ಹೋಗಿದ್ರು ಅಲ್ವಾ, ಸೊ ಅಲ್ಲಿ ಫ್ರೆಶ್ ಅಪ್ ಆಗಿ ಎಲ್ಲ ಬಂದಿದ್ರು. ಅದಾದಮೇಲೆ ಇಲ್ಲಿ ಓಕ್ಲಿ ಇತ್ತು. ಆ್ಯಂಡ್ ಇಲ್ಲಿಂದ ನಾನು ತೊಗೊಂಡಿದ್ದ ಜ್ಯುವೆಲ್ಸ್ ಎಲ್ಲನೂ ರಿಟರ್ನ್ ಮಾಡಬೇಕಿತ್ತು, because ಅವ್ರು ಬೇರೆಯವ್ರಿಗೆ ಕೊಡಬೇಕು ಅಂತ ಹೇಳಿದರು. ಸೊ ಆ ಗ್ಯಾಪಲ್ಲಿ ಟೈಮಿಂಗಲ್ಲಿ ಇದನ್ನೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ವಾಪಸ್ ರಿಟರ್ನ್ ಇಲ್ಲಿಗೆ ಬರೋಷ್ಟೊತ್ತಿಗೆ ಕರೆಕ್ಟ್ ಟೈಮಿಗೆ ಬಂದಿದ್ವಿ ನಾನು ಮತ್ತು Greeshma. But by the time ನನ್ನ ಅಕ್ಕನ ಜೊತೆ ನನ್ನ ತಂಗಿ ಇದ್ಲು, ಬ್ಯಾಲೆನ್ಸ್ ಆಗಿ ನಮ್ಮಮ್ಮ, ನಮ್ಮ ಅಕ್ಕ, ನನ್ನ ತಂಗಿ ಇಬ್ಬರು, ಮೂರು ಜನನೂ ಇದ್ದರು. Because ಅಕ್ಕಂಗೆ ಯಾರಾದರೂ ಒಬ್ರಿಗೆ ಹೆಲ್ಪ್ ಬೇಕಾಗುತ್ತೆ ಏನಾದ್ರಕ್ಕಾದರೂ ಫೋನ್ ಇಟ್ಕೊಳ್ಳೋದಕ್ಕೆ, ಅವಳ ಜೊತೆ ಇರೋದಕ್ಕೆ ಅಂತ ಅವಳಿದ್ಲು.
ಎರಡು.
ಆ್ಯಂಡ್ ನಮ್ಮ ಮಾವ, ಸೋದ್ರ ಮಾವ ಹಾಕಬೇಕು ಅಂತ ಹೇಳಿದ್ರು ಫಸ್ಟ್ ಅದನ್ನು ಓಕ್ಲಿ ನೀರನ್ನ ಅವ್ರು ಹಾಕಿ ಇಬ್ರಿಗೂ, ಆಮೇಲೆ ಅವರಿಬ್ರು ಇವ್ರಿಬ್ರಿಗೆ ಹಾಕ್ತಾರೆ, ಅವ್ರು ಇವ್ರಿಗೆ ಹಾಕ್ತಾರೆ.
ಹಾಕಿ ಸೈಡಿಂದ ಹಾಕಿ, ಅವ್ರು ಸ್ವಲ್ಪ ಹಾಕಿ ಸೈಡಿಂದ.
ಈಗ ಆಮೇಲೆ
ನೀನ್ ಬಗ್ಗಮ್ಮ.
ಹಾಂ ಗಣೇಶ, ನೀನ್ ಬಗ್ಗೆ ಅವ್ರು ಹಾಕಿ, ನಿಮ್ಮ ಬಗ್ಗೆ ಆಮೇಲೆ ಹೋಗ್ತಾರೆ.
ಇಲ್ಲ, ನೀನ್ ಬೆನ್ಮೇಲೆ ಅವ್ರು ಬಗ್ಬೇಕು.
ಸ್ವಲ್ಪ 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 ಅವ್ರಿಗೂ ಬೇಕು, ಸ್ವಲ್ಪ ಅವ್ರಿಗೂ ಬೇಕು ಸ್ವಲ್ಪ.
ಓ ನಿಧಾನ.
ಅವ್ರು ಹಾಕತ್ತಾರ ಆಮೇಲೆ.
ಎಲ್ಲ ಅಲ್ಲಿ ಇಲ್ವೇ ಇಲ್ಲ.
ಅವರಿಬ್ರು.
ಇದು ನಮ್ಮ ಅಕ್ಕ ಭಾವಂಗ್ ಮಾಡ್ಸಿದ್ರು ಆವಾಗ 30 ವರ್ಷದ ಹಿಂದೆ.
ನನಗೆ ಮಾಡ್ಸಿಲ್ಲ, ನಾನು ಮಾಡ್ತಾ ಇದ್ದೀನಿ ಈಗ.
ಇಲ್ಲೆಲ್ಲ ಇದಾರೆ, ಕರೀರಿ, ಕರಿತೀನಿ ಇರ್ರಿ. ನಿಮ್ಮ ಮನೆಯವ್ರು ಇಲ್ಲೆಲ್ಲ ಇದಾರೆ, ಕರಿತೀನಿ.
ಎಲ್ಲಿದ್ರು ಹೇಗೆ ಇವು ತಂದು ಊದಿ ಬಿಡ್ತಾಳೆ.
ಅವ್ರ ಮದ್ವೆಗ್ ಮಾಡ್ಸಿದ್ದು ಅಂದ್ರೆ ಅವರು.
ನನ್ನ ಮದುವೆ ಮಾಡ್ಸಿಲ್ಲ.
ಅದಕ್ಕೆ ಅವ್ರ ಇವಾಗ ಮಗನ ಮದ್ವೆ ಮಾಡ್ಸಿಟ್ಟು.
ಕೊಡು ಕೈಗೆ. ಅವ್ರಿಗೆ ಕೊಟ್ಬಿಡು. ನಾವು ಹಾಕ್ಲಮ್ಮ.
ಅವ್ರು ಇವರು
ಹಾಕೊಂಡು ಸ್ವಲ್ಪ.
ನೀವು ಅವ್ರಿಗೆ ಹಾಕಿ, ಅವ್ರು ನೀವು ಹಾಕಿ.
ದೀರ್ಘಾಯುತ್ವ ಯಬಲ ಯವರ್ಚಾಸೆ.
ನಿಧಾನ ನಿಧಾನ, ಏನಾಗಲ್ಲ ಏನಾಗಲ್ಲ.
ಹಾಂ, ನೀನು ಹಾಕಮ್ಮ. ದೀರ್ಘಾಯುಷ್ವಾಂ ಭವ, ಸಂಪೂರ್ಣ ಫಲಾನುಗ್ರಹ ಸಿದ್ಧಿರಸ್ತು.
ಇದು ಬಿಟ್ಲು.
ಆ್ಯಂಡ್ ಓಕ್ಲಿ ಎಲ್ಲ ಆದಮೇಲೆ ಇಲ್ಲಿ ಸತ್ಯನಾರಾಯಣ ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡಿದ್ರು ಅಷ್ಟೊತ್ತಿಗೆ. ಸೊ ನಾವೇ ಎಲ್ಲ ರೆಡಿ ಮಾಡಿಸಿದ್ದು. ಆ್ಯಂಡ್ ನಮ್ಮ ಭಾವನ ಮನೆಯವರು ಸ್ವಲ್ಪ ಎಲ್ಲ ಡೆಕೋರ್ ಮಾಡ್ತಾಯಿದ್ರು, ಅದಕ್ಕೆ ಎಲ್ಲ ಮಂಟಪಕ್ಕೆಲ್ಲ ಪಾಪ ಅವರೇ ನೋಡ್ಕೊತಿದ್ರು. Because 2-3 ಡೇಸಿಂದ ನಾವು ಎಕ್ಸಾಸ್ಟ್ ಆಗಿಬಿಟ್ಟಿದ್ವಿ ಅಂತ ಅವ್ರಿಗೂ ಗೊತ್ತಾಯಿತು. ಸೊ ಪಾಪ ಅವರೇ ಎಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲ ರೆಡಿ ಮಾಡಿಸಿ, ಬಾಳೆಕಂದೆಲ್ಲ ಬೇಗ ಬೇಗ ತರಿಸಿಸಿ ಎಲ್ಲ ರೆಡಿ ಮಾಡಿಸಿಸಿದ್ರು ಅವರೇ, ಅವ್ರ ಮನೆಯವರೇ. ಆ್ಯಂಡ್ ನಮ್ಮ ಅಕ್ಕನ ಪಾಪ ಲಿಟ್ರಲಿ ಕೆಳಗೆ ಕೂರ್ಲಿಕ್ಕೆ ಆಗ್ತಿರ್ಲಿಲ್ಲ, ಬಟ್ ಆದರೂ ಕೂತಿದ್ಲು. ಅವಳಿಗೆ ಸ್ವಲ್ಪ ಲೆಗ್ ಪೇಯ್ನ್ ಇತ್ತು, ತುಂಬಾ ನೀ ಪೇಯ್ನ್ ಇತ್ತು. ಬಟ್ ನೀ ಕ್ಯಾಪೆಲ್ಲ ಹಾಕ್ಕೊಂಡು ಕೂತಿ ಪೂಜೆ ಮಾಡಿದ್ರು ಇಷ್ಟಪಟ್ಟು. ಆ್ಯಂಡ್ ನಾವು ಇದೆಲ್ಲ ಕಂಪ್ಲೀಟಾಗಿ ಎಲ್ಲನೂ ನಾವೇ ಮಾಡಿದ್ದು. ಸತ್ಯನಾರಾಯಣ ದೇವ್ರ ಪೂಜೆಯಿಂದ ಹಿಡಿದು ಅವ್ರನ್ನ ಮನೆಗೆ ಕಳ್ಸ್ಕೊಡೋ ತನಕನೂ ನಮ್ಮದೇ ಜವಾಬ್ದಾರಿ ಇತ್ತು. ಸೊ ಅದರಿಂದ ಎಲ್ಲ ಮಾಡಿಸಿ ಸಂಪೂರ್ಣವಾಗಿ ನಮ್ಮ ಅಕ್ಕನ ನಮ್ಮ ಭಾವನ ಮನೆಗೆ ಕೊಟ್ಟು ಕಳಿಸಿದ್ದೀವಿ. ಆ್ಯಂಡ್ ನೀವೆಲ್ಲ ಪ್ರೀತಿ ಕೊಡ್ತಿದ್ದೀರಾ ಅಷ್ಟೊಂದು ವೀಡಿಯೋಸ್ಗೆ, ನಂಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಇನ್ನೂ ಹೆಚ್ಚು ಹೆಚ್ಚು ಪ್ರೀತಿ ಕೊಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಸೊ ಮದುವೆ ವ್ಲಾಗ್ ಸೀರೀಸ್ ಎಲ್ಲ ಇಲ್ಲಿಗೆ ಮುಗೀತು. ಸೊ ಈ ವಿಡಿಯೋ ಇಷ್ಟವಾಗಿದ್ದರೆ ಆ್ಯಂಡ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸಿ. Until the next video, ನಿಮ್ಮೆಲ್ಲರಿಗೂ ಬೇಗ ನೆಕ್ಸ್ಟ್ ನಮ್ಮ ಅಕ್ಕ ಅವರು ಎಲ್ಲಿಗೆ ಟ್ರಿಪ್ ಹೋದರು, ಹೇಗೆ ಹೋದರು, ಏನಾಯಿತು ಅಂತ ಕಂಪ್ಲೀಟಾಗಿ ನೆಕ್ಸ್ಟ್ ವ್ಲಾಗ್ ಎಲ್ಲ ಏರ್ಪೋರ್ಟ್ ಸೀರೀಸ್ ವ್ಲಾಗ್ ಬರುತ್ತೆ. ಆ್ಯಂಡ್ ಇಲ್ಲಿ ಅಮ್ಮ ಮತ್ತು ನಾನು ಎಲ್ಲರೂ ಸಿಕ್ಕಾಪಟ್ಟೆ ಎಮೋಷ್ನಲ್ ಆದ್ವಿ. But it was a moment. Thank you ಎಲ್ಲರಿಗೂ, ಬಾಯ್.
ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ.